ಒಳ್ಳೆ ಇಂಟ್ರಡಕ್ಷನ್ ಕೊಟ್ರಿ ಸರ್. ಎಲ್ರಿಗೂ ನಮಸ್ಕಾರ. ನಾಳೆಯ ಸಂಕ್ರಾಂತಿಗೆ ಹಿಂದೆ ಶುಭಾಶಯಗಳು. ಸಿನಿಮಾ ಸಕ್ಸಸ್ ಆಗಿದೆ, ತುಂಬಾ ಖುಷಿಯಾಗಿದೆ. ನನ್ನ ಪಾತ್ರ ಇದರಲ್ಲಿ ಬಹಳ ಚಿಕ್ಕದು, ಆದ್ರೆ ಮಹತ್ವ ತುಂಬಾ ಇದೆ ಪಾತ್ರಕ್ಕೆ. ಬ್ಯಾಕ್ ಗ್ರೌಂಡ್ ಸ್ಕೋರ್ ಅಲ್ಲೂ ಅವರು ನನ್ನ ನನಗೆ ಸ್ಪೆಷಲ್ ಆಗಿ ಬ್ಯಾಕ್ ಗ್ರೌಂಡ್ ಸ್ಕೋರ್ ಕೊಟ್ಟಿದ್ದಾರೆ. ತುಂಬಾ ಖುಷಿಯಾಗಿದೆ ಸಿನಿಮಾ ನನಗೆ. ನವನೀತ್ ಅವ್ರ ಬಗ್ಗೆ ಬಹಳ ನನಗೆ ಹೆಮ್ಮೆ ಇದೆ. ಅವರು, ನಾನು ಹೆಚ್ಚಿಗೆ ಹಾರರ್ ಮೂವೀಸ್ ಮಾಡ್ತೀನಿ ಅಂದ್ರೆ ಅದಕ್ಕೆ ಕಾರಣ ಅವರೇ. ಅಶೋಕ್ ಆದ್ಮೇಲೆ ಇವ್ರು ಕರ್ವ ಮಾಡಿದ್ಮೇಲೆ ನನಗೆ ಒಂದು ಸಾಕಷ್ಟು ಹಾರರ್ ಮೂವೀಸ್ ಬಂತು ನನಗೆ. ಈಗ choomantar ಮಾಡಿದೀನಿ, ಇದು ಸಕ್ಸಸ್ ಆಗಿದೆ, ಗೊತ್ತಿಲ್ಲ, ತುಂಬಾ ಸಕ್ಸಸ್ ಆಗಿದೆ. Thank you. Sharan sir ಜೊತೆ ಸ್ಕ್ರೀನ್ ಶೇರ್ ಮಾಡೋದು ಒಂಥರ ಖುಷಿ ಕೊಡುತ್ತೆ, ಆನಂದವಾಗಿರುತ್ತೆ ಸರ್ ನನಗೆ, ಒಂಥರ ಸ್ಯಾಟಿಸ್ಫ್ಯಾಕ್ಷನ್. ಆಮೇಲೆ ಅದ್ರ ಜೊತೆ ಅದಿತಿ, ಮೇಘನಾ ಇವ್ರ ಜೊತೆ ಎಲ್ಲ ಸ್ಕ್ರೀನ್ ಶೇರ್ ಮಾಡಿರೋದು ಬಹಳ ಕುತ್- ಬಹಳ ಇಂಟ್ರೆಸ್ಟಿಂಗ್ ಆಗಿತ್ತು ನನಗೆ ಸೆಟ್ ಅಲ್ಲಿ. ಆಮೇಲೆ ಶರಣ್ ಸರ್ ಜೊತೆ ಆಕ್ಟ್ ಮಾಡುವಾಗ ಒಂದಷ್ಟು ವಿಷಯಗಳ ಕಲಿಕೆ ಇರುತ್ತೆ. ಅವ್ರನ್ನ ಅಬ್ಸರ್ವ್ ಮಾಡಿದಾಗ ಸಾಕಷ್ಟು ವಿಚಾರಗಳನ್ನ ಗ್ರಹಿಕೆ ಮಾಡಬಹುದು. Thank you sir, thank you very much. ಹೀಗೆ ಎಲ್ಲಾ ಚಿತ್ರಗಳಲ್ಲೂ ನಮ್ಗೆ ಒಂದೊಂದು ಪಾತ್ರ ಇರಲಿ ಅಂತ. Thank you.